ಮಕ್ಕಳನ್ನ ನಾವು ದೇವರು ಅಂತ ನೋಡೋದು.
ಇವರೆಲ್ಲ ಋಷಿಗಳ ತರ ಅಂತೆ. ಸೊ ಹಾ,
ಆಶೀರ್ವಾದ ಬೇಕಮ್ಮ, ಬೆಕ್ಕು ಅಂದ್ರೆ ಅನಿಷ್ಟ ಅಂತ ಅದೆಲ್ಲ ಸುಳ್ಳು ಸುಳ್ಳು.
ಏ ಇಲ್ಲ ಇಲ್ಲ, ಮನುಷ್ಯರಿಗಿಂತ ಅನಿಷ್ಟರು ಬೇರೆ ಯಾರು ಇಲ್ಲ ಆಂಟಿ.
ಅವ್ರೇನೋ ನಮಗೆ ಒಳ್ಳೇದ್ ಮಾಡ್ತಾ ಇರ್ತಾರೆ. ಕರೆಕ್ಟು. ಅವ್ರಿಗೆ ಎಲ್ಲ ಆಸೆ ಜಾಸ್ತಿ, ಇವಕ್ಕೇನ್ ಆಸೆ ಅಮ್ಮ?
ಹೌದು, ಏನು ಆಸೆ ಇರಲ್ಲ ಪಾಪ.
ಖುಷಿ ಆಗುತ್ತೆ ನಮ್ಗೆ ಗೊತ್ತಾ, ಇವ್ರನ್ನೆಲ್ಲ ನೋಡ್ತಾ ಇದ್ರೆ.
ಹೌದು,
ನಮ್ಗೇನು ಕಷ್ಟನೂ ಇಲ್ಲ, ಇವರಿಂದ ಇನ್ನೂ ಜಾಸ್ತಿ ನಮ್ಗೆ ಸಂತೋಷನೇ ಇದೆ.
ಒಳ್ಳೆ ಟೈಮ್ ಪಾಸು.
ಟೈಮ್ ಪಾಸ್ ಅನ್ನೋದಕ್ಕಿಂತ ಹೆಲ್ತ್ ಬೆನಿಫಿಟ್ಸ್ ಹಾಗೆ ಇದೆ.
ಹೌದು,
ನಮಗೂ
ನಮಗೆ ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ.
ಮನ್ಸು ಯಾವಾಗ್ಲೂ ಹಾ happy ಆಗಿರತ್ತಲ್ಲ.
ಬಿ ಪಿ ಬರಲ್ಲ. I mean ನಾವು ಜಗಳ ಆಡಿದ್ರು ಅವ್ರು ಗಾಬರಿ ಆಗ್ತಾರೆ ಅಂತ ನಾವು ವಾಯ್ಸ್ ಡೌನ್ ಮಾಡ್ತೀವಿ.
ಹೌದು.
ನಮಗೆ ಹಾರ್ಟಿಗೆ ತುಂಬ ಒಳ್ಳೆಯದು.
ನಾವೇನೋ ಜೋರಾಗಿ ಜಗಳ ಮಾಡಿದ್ರು ಹೆದರ್ಕೊಂಡು ಕುತ್ಕೊಂಡ್ಬಿಡ್ತಾರೆ, ಹ್ಞೂ ಅಂತಾರೆ.
ಅಳ್ತಾರೆ. ನಾವು ಅದಕ್ಕೆ ಜಗಳ ಮಾಡಿದ್ರು ಏನೋ ಒಂದು ಐದು ನಿಮಿಷ
ಹುಷಾರಾಗಿರ್ತೀವಿ,
ಹಾ,
ತುಂಬ ಅತಿರೇಕಕ್ಕೆ ಇವ್ರ ಮುಖ ನೋಡ್ಬಿಟ್ಟು ನಾವು ಸುಮ್ಮನೆ ಆಗ್ಬಿಡ್ತೀವಿ.
ಭಯ ಆಗ್ಬಿಡ್ ಇರುತ್ತೆ ಮನೇಲಿ ಎಲ್ಲಾರ್ದುವೆ.
ಹೌದು.
ಸಾಕು ಸಾಕು.
ನಾನು ಹೊಸಬ್ರು ಮನೆಗ್ ಬಂದಿದ್ದೀನಿ ಅಂತಾನೆ.
ಅವಳ ಕೈ ಮೇಲೆಲ್ಲ ಮಾಡ್ಕೊಂಡಿದ್ದಾಳೆ ಚೆರಿ.
ಚೇರಿ ಮಾಡ್ಕೊಂಡಿದ್ದಾರೆ. ಚೇರಿ ಇಲ್ಲ ನಿಮ್ಮಮ್ಮ ಮೇಕೆ ಕೈನ
ಏ ಆ ಕಡೆ ಆ ಕಡೆ ಈ ಕಡೆ ಈ ಕಡೆ ಈ ಕಡೆ
ಇಲ್ಲಿ ಕಣೆ, ಇಲ್ಲಿ ಕಣೆ,
ಅದೆಲ್ಲ ಮಾಡ್ತಾಳೆ.
ಕೂರಿಸ್ಕೊ ಅಮ್ಮ, ಕೂರಿಸ್ಕೊ ಕೂರಿಸ್ಕೊ ಕೂರಿಸ್ಕೊ, ಮಗುನ ಕೂರಿಸ್ಕೊ, ಕೂರ್ಸೋಮರಿ ಕೂತ್ಕೊ,
ಕುರಿ ಬಾ ಇಲ್ಲಿ ಬಾ, ಅಪ್ ಕುರಿ ಇಲ್ಲಿ ಬಾ.
ಕೂರ್ಸ್ಕೊ, ಸರಿ ಕೂರ್ಸು.
ನಮ್ಮ ಮಕ್ಕಳನ್ನೆಲ್ಲ ನೋಡೋದಕ್ಕೆ ಇವತ್ತು ಒಬ್ರು ಫ್ಯಾನ್ ಬಂದಿದ್ದಾರೆ, ಭಾರ್ಗವಿ ಅಂತ ಹೇಳ್ಬಿಟ್ಟು. ಪಾಪ ತುಂಬಾ ಲಾಂಗ್ ಜರ್ನಿ ಮಾಡ್ಕೊಂಡು ಮನೆಗೆ ಬಂದಿದ್ದಾರೆ.
ಪಾಪ ಅಮ್ಮ
ಆಕ್ಚುಲಿ ತುಂಬಾ ಜನ ನಮಗೆ ಮೆಸೇಜ್ ಮಾಡ್ತಾರೆ, ನಿಮ್ಮ ಮನೆಗೆ ಬರ್ಬೋದಾ, ನಿಮ್ಮ ಮನೆಗೆ ಬರ್ಬೋದಾ ಅಂತ ಹೇಳಿ. ಲೈಕ್
ಹೇಳ್ತಾರೆ, ಅವ್ರ ಜೊತೆ ಆಟ ಆಡ್ಬೇಕು, ಸಮಯ ಕಳಿಬೇಕು ಅಂತ ತುಂಬಾ ಜನ ಕೇಳ್ತಾರೆ. ಆದ್ರೆ ಏನಂದ್ರೆ ಓನರು ಏನಪ್ಪ ಯಾವಾಗ್ಲೂ ಬರ್ತಾರೆ ಏನಾರ ಅಂದ್ರೆ ಅವ್ರೇನಾರು ಅನ್ಕೋತಾರೆ ಅನ್ನೋದೊಂದು ಭಯ.
ಸರಿ ಇಲ್ಲಿ ಬಾ, ಇಲ್ಲಿ ಬಾ, ಸರಿ ಇಲ್ಲಿ ಬಾ, ಅಪ್ ಸರಿ ಅಪ್.
ಇನ್ನೇನಿಲ್ಲ ನಮ್ಗೆ, ಆರಾಮಾಗಿ ಅವ್ರ ಜೊತೆ ನಾವು ಕಾಲ ಕಳಿತೀವಿ ಅನ್ನೋವರು. ಹಾ
ಎಲ್ಲ ಫ್ರೆಂಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಆಲ್ರೆಡಿ ಅವ್ರನ್ನ.
ಹೋಗಿ ಕುರಿ ಸರಿ ಎಲ್ಲ ಅವ್ರ ಮನೆಗೆ ಹೋಗ್ರಿ,
ಶೇಕ್ ಮಾಡ್ತಿದ್ಯಾ ಸರಿ?
ಅಲ್ಲಿ ಹತ್ಸಿ ಕೂರ್ಸಿ ಕೂತ್ಕೋತಾಳೆ.
ಬಾ ಇಲ್ಲಿ, ಸರಿ ಬಾ.
ಇದ್ ಕೊಡ್ತೀನಿ, ನೀ ಬರ್ತಾಳವಳು ಅವ್ರ ಅಮ್ಮನ್ ಥರ ಜಾಣೆ, ತಗೋ ಕುತ್ಕೊಂಡಿರಲ್ಲೇ. ಹ್ಮ್ ಪಾಪು ಬೇಬು, ನಿನಗೆ ಎಷ್ಟು ದೂರದಿಂದ ಬಂದಿದ್ದಾರೆ ಅವರು ನೋಡಕ್ಕೆ.
ಕೊಬ್ಬು ಅವನಿಗೆ. ಹಾ
ಯಾರು ಬಂದಿದ್ದಾರೆ ಮಕ್ಕಳು ನೋಡಕ್ಕೆ? ಯಾರ್ ಫೇವ್ರೇಟ್ ಅಂತೆ ಕೇಳಮ್ಮ ಅವ್ರನ್ನ, ಕೇಳಮ್ಮ.
ನಂಗೆ ಬೆಕ್ಕಂದ್ರೆ ಎಲ್ಲಾದು ಫೇವ್ರೇಟ್ ಅಪ್ಪ.
ಎಲ್ಲರೂ ಫೇವ್ರೇಟ್ ಅಂತ. ಬೇಬಿ ಎಲ್ಲಮ್ಮ?
ಬೇಬಿ ಬರಲ್ಲ, ಲೇಡೀಸ್ ಬಂದಾರಲ್ಲ ನಾಚ್ಕೊಂಡು ಒಳಗವನವನು.
ಬೇಬು ಏನ್ ಮದ್ವೆ ಮಾಡ್ಕೊಂಡ್ಬಿಡ್ತಾರ ಅವ್ರನ್ನ? ಹೆಣ್ ಕೊಡಲ್ಲ ಬಾರೋ,
ಇಲ್ಲ, ಕರ್ಕೊಂಡು ಹೋಗೋದೆ ಮದ್ವೆ ಮಾಡ್ಕೊಂಡೀಗ.
ಹೆಣ್ ಕೊಡ್ತಾರಂತೆ ಬಾರೋ.
ಗೌರಿ ಹೋಗ ನಿಮ್ಮ ಅಪ್ಪನ್ ಕರ್ಕೊಂಬರೇ. ಬಂದ ನಾಚಿಕೆ
ಇವನು ಗಂಡ್ಸು ನಾಚ್ಕೋತಾನೆ, ಹೆಂಗಸರು ನಾಚ್ಕೊಳ್ಳೋದು ನೋಡಿದೀವಿ. ಈ ನನ್ನ ಮಗ ಇವನಿಗೆ ನಾಚಿಕೆ, ತುಂಬಾ ನಾಚಿಕೆ,
ಹೌದಾ ಬೇಬಿ?
ಹಂಗೆಲ್ಲ ಮಾಡ್ತಾರಾ ಬಂದವ್ರ ಮುಂದೆ? ಆ ಹುಡುಗ ಅಲ್ವಾ, ಬಾಯ್ ಅಲ್ವಾ ನೀನು?
ಭಯ ನಾಚಿಕೆ ಎರಡೂ ಇದೆ ಅವನಿಗೆ.
ಗುಡ್ ಬಾಯ ಬ್ಯಾಡ್ ಬಾಯ
ಅವ್ನು ಬರೀ ಬ್ಯಾಗ್ ತೋರ್ಸಕ್ಕಷ್ಟೇ ಬಾಯ್ ಅವನು, ಅಲ್ವೇನೋ?
ಅಷ್ಟೇ ಅವನು.
ತಗೊಂಬ
ತಿನ್ನೋ ಓಲಿ.
ತಿಂತಾನೆ ಇಲ್ವಲ್ಲ.
ತಿಂತ ಮೂ ಮೂತಿಗೆ ಇಕ್ಕಿದ್ರು ತಿಂತಿಲ್ಲಮ್ಮ ಅವನು.
ಭಯ.
ಸರಿ ಬಿಡು, ಆಯ್ತು ಬಿಡು, ನಾನು ಇದೀನಲ್ಲ ಇಲ್ಲಿ, ಬಿಡು.
ಅಕ್ಕ ಮಗನೇ, ಅವ್ರ ಮನೆಗೆ ಹೋಗ್ ನೀನು, ಹೋಗು ನೀನು ಅವ್ರ ಮನೆಗೆ.
ಬರ್ತೀಯ ಬೇಬಿ?
ಹೋಗೋ, ಹೋಗ್ತೀಯಾ? ನಮ್ಮ ಹ್ಯಾಂಡ್ಸಮ್ ಹುಡ್ಗ ಎಲ್ಲೂ ಬರಲ್ಲ.
ಅದು ಸಪ್ಲಿಮೆಂಟ್ ಹಾಕಿದ್ಮೇಲೆ ಇದೆಲ್ಲ ಚೇಂಜ್ ಆಯ್ತಲ್ಲ.
ಆ ವೆಯ್ಟ್ ವೆಯ್ಟ್ ಗೇನ್ ಆಗ್ಬಿಟ್ಟ.
ಹಾ
ಅವ್ನು ತುಂಬಾ ಫೇವ್ರೇಟು.
ಅಷ್ಟೇ ಅವನು, ಅಷ್ಟೇ ಓಡ್ರ, ಅವನೇನು ಬರಲ್ಲ.
ಅವ್ನ ಕೆಳಗಡೆ ಹೆಜ್ಜೆ ಇಟ್ಟ ಅಂದ್ರೆ ಅವ್ರಿಗೆ ಭಯ ಅಂತ. ನೋಡಿ ವಾಕಿಂಗ್ ಸ್ಟೈಲಲ್ಲಿ ನಾರ್ಮಲ್ ಆಗಿ ನಡೆಯಲ್ಲ, ಭಯ ಬಂದಾಗ ಅರ್ಧ ಅಡಿ ಇನ್ನ ಕೆಳಗಡೆ ಹೊರಟೋಗ್ತಾರೆ, ಅವಾಗ ಅವ್ರಿಗೆ ಭಯ ಅಂತ.
ಬೈ ಹಾ ಫುಲ್ ಡೌನ್ ಮಾಡ್ಕೊಂಡು ಪುಟ್ಟಿ.
ಗೌರಿ, ಮನೆ ಗೃಹ ಪ್ರವೇಶ ಮಾಡ್ದಾ? ಬಾರೆ ಇಲ್ಲಿ ಗೌರಿ. ಅಮ್ಮ ನಿನ್ಗೇನ್ ತಂದಿದ್ದಾರೆ? ಗಿಫ್ಟ್ ತಂದಿದ್ದಾರೆ, ಹೌಸ್ ತಂದಿದ್ದಾರೆ ನಿನಗೆ. ಬಾ ಇಲ್ಲಿ, ಬಾರೆ, ಬಾ, ಹೋಗು ಒಳಗೋಗು. ಹಾ, ಗೃಹ ಪ್ರವೇಶ ಮಾಡು. ಬಂದ್ಲು ಬಂದ್ಲು. ಓ ಮೇಡಮ್, ನಿಮಗೆ ಗಿಫ್ಟು ಆಲ್ರೆಡಿ ಬಂದಿದೆ ಮೇಡಮ್. ನಿಮ್ಗಿಲ್ಲ ಮೇಡಮ್ ಈ ಸಲ ಗಿಫ್ಟು? ಎಲ್ಲ ಎನ್ಕ್ವೈರಿ.
ನೋಡಿಲ್ಲಿ ಅವಳು ನಿಂಗೆ ಹೊಡಿಯಲ್ಲ. ಅಮ್ಮ ಮುದ್ದೆ ನಿಂಗೆ ಏನ್ ತಂದಿದ್ದಾರೆ ನೋಡಿ ಕಂದಮ್ಮ. ಓಹೋ ಹೋ ಹೋ, ಏನ್ ತಂದಿದ್ದಾರೆ ನೋಡ್ರು ನಿಮ್ಗೆ ಪ್ರೀತಿಗೆ.
ಅವಳು ಫುಡ್ಡಿನ ಸ್ಮೆಲ್ ಮಾಡ್ತಾ ಇದ್ದಾಳೆ.
ಹೌದು,
ಅದ್ ನಿಂದಲ್ಲಮ್ಮ,
ಅಲ್ಲೋಡ ಅಲ್ಲೋಡ ಅಲ್ಲೋಡ, ಆ ಮನೆ ಮೇಲೆ ಹತ್ಬಿಟ್ಲು
ಒಳಗಡೆ ಮನೆ ಒಳಗಡೆ ಇರಿ ಅಂದ್ರೆ ಮನೆ ಮೇಲೆ ಕುತ್ಕೊಂತಾರ.
ಮೇಲೆ ಹತ್ತದು.
ಕುರಿ.
ಬಾ ಗೌರಿ ಅಮ್ಮ, ಏನೇ ತಗೊಂಡ್ ಬಮ್ಮ, ಫಸ್ಟ್ ಇವಳೇ ಇನಾಗ್ರೇಷನ್ ನಮ್ಮ ಮನೇಲಿ
ಇಲ್ಲ, ಗೌರಿ ಇನಾಗ್ರೇಷನ್ ಮಾಡಿದ್ಲು,
ಗೌರಿ ಇನಾಗ್ರೇಷನ್ ಮಾಡಾದ್ಲು.
ಮಾಡಿದ್ಲ. ಅವಳು ಮಾಡದ್ಲ, ಇವಳು ಮಾಡೋದು ಯಾವಾಗ್ಲೂ.
ಮಾಡ್ಬಿಟ್ಲು. ಹೋಗೆ. ಹಾ,
ಏ ಇರ್ಲಿ ಮಗನೇ, ಅಯ್ಯೋ ಇದೆಲ್ಲ ಫಾರ್ಮಾಲಿಟೀಸ್ ತುಂಬಾ ಜಾಸ್ತಿ ಅಮ್ಮ, ಪಾಪಮ್ಮ.
ಇಲ್ಲ, ನಾ ಶುಕ್ರವಾರ ಯೂಶಲಿ ಯಾರ್ದಾದ್ರೂ ಒಬ್ರು ಕೊಟ್ಟೆ ಕೊಡ್ತೀನಿ. ನಮ್ಮವರೇ ಸಿಕ್ಕಿದ್ರಲ್ಲ.
ಬಕ್ಕಂತಮ್ಮ ತಗೊಳ್ಳೋಣ ನಮ್ಮ ಮುತ್ತೈದೆಗೆ
ನೈಟಿ ಮುತ್ತದೆ.
ನೈಟಿ ಮುತ್ತೈದೆ
ನೈಟಿ ಮುತ್ತೈದೆ.
ನಾ ಚೂಡಿದಾರ್ ಹಾಕೋತೀನಿ ಅಂದ್ರೆ ಇರ್ಲಿ ಬಿಡಮ್ಮ ಇವಳೆ.
ಏ ಪರವಾಗಿಲ್ಲ ಆಂಟಿ, ನಿಮ್ ಸೈಜ್ ಗೊತ್ತಿಲ್ಲ ನಂಗೆ. ಅವತ್ತು ಚಿನ್ನದ ಬಳೆ ತಗೊಳ್ತಿದ್ರಲ್ಲ, ಏನೋ ಗೆಸ್ ಮೇಲೆ ತಗೊಬಂದೆ.
ಟೂ ಸಿಕ್ಸ್ ಏನು ಲಲ್ಲ ಮುದ್ದು ಕಂದಮ್ಮ. ಹ್ಞೂ ನಿಮಗೆ ಏನು ಏನು
ಕುರಿ
ಮಕ್ಳನ್ನು ನೋಡಕ್ ಬಂದು ನಮ್ಮ ಅಮ್ಮನ್ಗೆ ಲಾಟ್ರಿ.
ಹಬ್ಬ ಬಂತಲ್ಲ, ಹೆಣ್ಮಕ್ಳು ಬಿಟ್ಕೊಡಂಗಿಲ್ಲ.
ಆಷಾಢ ಶುಕ್ರವಾರ
ಕಡೆ ಶುಕ್ರವಾರ ಎಕ್ಸ್ಪೆಕ್ಟೇ ಮಾಡಿಲ್ಲ. Thank you so much ma'am, thank you so much, thank you. ಇದ್ರ ಜೊತೆಗೆ ಅವರು ಸೌತೆಕಾಯಿ ಕೂಡ ತಗೊಂಡ್ ಬಂದಿದ್ದಾರೆ. ಅವರು ಸೌತೆಕಾಯಿ
ಹಾಸನ್ ಸೌತೆಕಾಯಿ,
ಹಾಸನ್ ಸೌತೆಕಾಯಿ
ಆ ಸಣ್ಣ
ಪಾಪ ಪುಳಿಯೋಗರೆ ಬೇರೆ ತಂದಿದ್ದೀನಿ ಅಂದ್ರು ಅವಳೆ.
ಓ ಹೌದು, ತಂದ್ಕೊಡ್ತೀನಿ, ತೋರಿಸಿ ತೋರಿಸಿ.
ಪುಳಿಯೋಗರೆ ಬೇರೆ ತಂದಿದ್ದೀನಿ.
ವಾವ್.
ಹಾಸನ್ ಪುಳಿಯೋಗರೆ. ಆ ನಿನ್ನ ಅಡ್ಗೆ ಯಾಕೆ ಮಾಡಕ್ ಹೋದೆ? ಇಲ್ಲ ಆಗೋಗ್ಬಿಟ್ಟಿರೋದು. ನಮ್ಮಮ್ಮಂಗೆ ಮಾತ್ರ ಅಲ್ಲ, ಅವ್ರು ಏನಕ್ಕೆ ಬಂದಿರೋದು ಅಂದ್ರೆ ಮಕ್ಳಿಗೆ ಗಿಫ್ಟ್ ಕೊಡೋದಕ್ಕೆ ಬಂದಿರೋದು. ಕುರಿಗೆ ಮನೆ ಕೊಟ್ಟಿದ್ದಾರೆ ಇವಾಗ, ಎರಡನೇ ಮನೆ ಅವಳಿಗೆ.
ಯಾಕೆ ನಮ್ ಪುಟ್ಟಿ ಗೌರಿಗೆ ಹೇಳು.
ನೀವ್ ಯಾರ ಫ್ಯಾನಪ್ಪ ನಮ್ಮ ಮನೇಲಿ?
ನಮ್ಮನೆ ನಿಮ್ಮ ಮನೇಲಿ ಆ್ಯಕ್ಚುಲಿ ಕುರಿ ಫ್ಯಾನು, ಬಟ್ cats ಅಂದರೆ ಎಲ್ಲದೂ ಫೇವ್ರೇಟೇನೆ.
ಹ್ಮ್ ಅದೇ ಒಂದು ಹೈಲೈಟ್ ಇರುತ್ತಲ್ಲ ಕುರಿ.
ಒಂದು ಹೈಲೈಟ್ ಅಂದರೆ ಕುರಿನೇ.
ಅಪ್ಪ ನಮ್ಮ ಕುರಿಗೆ ಎಷ್ಟು ಗಿಫ್ಟ್ಗಳು ಬರ್ತವೆ ಅಂದ್ರೆ
ತುಂಬ ಡಿಫ್ರೆಂಟ್ ಇದ್ದಾಳೆ ಅವಳು, ಸೊ ಅದಕ್ಕೆ ನಂಗೆ ಅವಳು ತುಂಬ ಇಷ್ಟ.
ನೋಡೆ ಕುರಿ, ನಿನ್ ಫ್ಯಾನು ನಿಂಗೋಸ್ಕರ ಎಷ್ಟು ಗಿಫ್ಟ್ ತಂದಿದ್ದಾರೆ ನೋಡು ಮಗನೇ. ಪಾಪ ನೋಡ್ದಾ ನೋಡ್ದಾ ಮನೆಗೆ ಹೋದ ನೀನು?
ಏ ದಕ್ಷಿಣ
ಆ ಹೊಸ ಮನೆಗೆ ಹೋಗಿ ಮಲ್ಕೋ, ಹೋಗು ಹೋಗೆ ಸುಂದ್ರಿ. ಊಟನೂ ತಂದಿದ್ದಾರೆ ಪಾಪ ರಾಯಲ್ ಕೇರಿಂದು ಬ್ಯಾಗು. ನಾನು ಆ್ಯಕ್ಚುಲಿ ಇದನ್ನು ಆರ್ಡರ್ ಮಾಡ್ಬೇಕಂತ ಇದ್ದೆ. ಓ ಇದು ಊಟದ ಬೌಲು ಪ್ಲಸ್ ಇದು ವಾಟರು, ಫ್ರೆಶ್ ವಾಟರ್ ಇಲ್ಲಿಂದ ಕುಡ್ದಂಗೆ ಕುಡ್ದಂಗೆ ಬರುತ್ತೆ.
ನಾವು ಒಂದ್ ತಿಂಗಳಿಂದ ಬ್ಯಾಗ್ ಬಗ್ಗೆ ಮಾತಾಡ್ತಾ ಇದ್ವಿ ನಾವಿಬ್ರು.
ಪಾಪ ಶಾಂಪೂನು ತಂದಿದ್ದಾರೆ, ಬ್ಯಾಗು ತಂದಿದ್ದಾರೆ.
ತುಂಬಾ ಹಳೇದಾಗೋಗಿದೆ ಬ್ಯಾಗು, ಬೇರೆ ತಗೋಬೇಕು ಅಂತ ಮಾತಾಡ್ತಾ ಇದ್ವಿ.
ಎಲ್ಲ ಋಣ ಅಷ್ಟೇ.
ನಿಜ.
ಅಯ್ಯೋ ಮಕ್ಳಿಗೆ ಎಷ್ಟು ಪ್ರೀತಿಯಿಂದ ಗಿಫ್ಟ್ ತಂದು ಕೊಟ್ಟಿದ್ದಾರೆ. ಏಯ್
ಹಾಗನ್ಬಿಟ್ಟು ಬಂದವರೆಲ್ಲ ತಂದ್ಕೊಡ್ಬೇಕು ಅಂತಿಲ್ಲ, ನಾವು ಕೇಳೋದು ಇಲ್ಲ. ಅದು ಅವ್ರ ಪ್ರೀತಿ ನಮಗ್ ಗೊತ್ತೇ ಇಲ್ಲ. ಅವರು ಸರ್ಪ್ರೈಸ್ ಆಗಿ ತಗೊಂಡ್ ಬಂದಿದ್ದಾರೆ. ನೋಡ್ಬೇಕು ಅಂತ ತುಂಬಾ ಕೇಳ್ಕೊಂಡ್ರು. ಸರಿ ನಾವು ಬಿಡುವಾಗಿದ್ವಿ ಮನೇಲಿ ಅಂತ ಕರೆದ್ವಿ. ಅವ್ರು ತುಂಬಾ ಸಂತೋಷಕ್ಕೆ ಅವ್ರು ಏನೇನೋ ಕೊಡ್ತಾ ಇದಾರೆ, ನಮ್ಗೆ ತಡ್ಕೊಳಕ್ ಆಗ್ತಿಲ್ಲ, ಅಷ್ಟೊಂದು ಖುಷಿ ಆಗ್ತಾ ಇದೆ. ಎಲ್ಲರನ್ನೂ ಒಂದೊಂದು ಟೈಮ್ ಒಳ್ಳೆ ದಿನ ಬಂದಾಗ ಖಂಡಿತ ಕರಿತೀನಿ ಫ್ಯಾನ್ಸ್ಗಳನ್ನೂ.
ಒಬ್ರನ್ನ ಕರೆದು ಒಬ್ರನ್ನ ಕರೆದಿಲ್ಲ ಅಂದ್ರೆ ಅದಕ್ಕೂ ಬೇಜಾರು ಮಾಡ್ಕೋತಾರೆ. ನಾವು ಬರ್ತೀವಿ ನಾವು ಬರ್ತೀವಿ ಅಂತ ಹಾಕ್ತಾರೆ.
ಹೌದಮ್ಮ, ಪಾಪ ಇಲ್ಲ ಯಾರೋ ಒಬ್ರು ಪಾಪ ನಮ್ಮ ಫಾಲೋವರು ನನ್ನ ಬರ್ತ್ಡೇ ಬೆಕ್ಕಳಿಗೆ ಊಟ ಕೊಡ್ತೀವಿ ಅಂದ್ರು. ತುಂಬಾ ಎರಡು ಮೂರು ಸಾಲ ರಿಕ್ವೆಸ್ಟ್ ಮಾಡ್ಕೊಂಡ್ರು ನಮಗೆ. ಓನರ್ ಏನಾರು ಅಂದ್ಬಿಟ್ರೆ, ಯಾರೇನಾರು ಅನ್ಕೊಂಡ್ಬಿಟ್ರೆ ಅಂತ ಭಯ, ಬೇರೆ ಏನಿಲ್ಲ.
ಹಾಂ, ಹೌದು.
ಅವ್ರು ನಮ್ಮನ್ನ ಅಂದ್ಬಿಟ್ರೆ ಅಂತ ಬೇರೆ ಏನಿಲ್ಲ.
ಹಾಂ,
ನಮ್ಗೆ ಆಸೆನ ಎಲ್ಲರೂ ಬಂದ್ರು ನಮಗೆ ತುಂಬಾ ಖುಷಿ.
ಅಯ್ಯೋ ಪಾಪ ಅದ್ರ ಹತ್ರ ಹೋಗ್ತಿದ್ಲ ಅನ್ಸುತ್ತೆ. ಗೌರಿ ತಗೋ, ಗೌರಿ.
ಅವಳೊಂಥರ ಕ್ಲೀನಾಗಿ ಸುಮ್ಮನೆ ಅವಳು ಪಾಡವಳು ಇರ್ತಾಳೆ, ತಂಟೆ ಇಲ್ಲ. ಏನಲ್ಲಲ್ಲ ಬಾಯ್ಲಿ ನಮ್ಮ ಚೆರಿಕೆಯಲ್ಲಿ ನಾವು ನೀನು ನೀನು ಕುಂಕುಮ ಕೊಡ್ತೀಯಾ ಅವ್ರಿಗೆ? ನೀನು ಕೊಡ್ತೀಯ ಕಂದಮ್ಮ, ನೀನು ಕೊಡ್ತೀಯ ಕಂದಮ್ಮ, ಬಾರೆ. ನಾವು ರೀಲ್ಸ್ ಹಾಕೋದು ಒಂದು ಇನ್ಫಾರ್ಮೇಷನ್ ಆಗಲಿ, ಕಾಮಿಡಿ ಆಗಿರಲಿ, ಅವ್ರ ಬಗ್ಗೆ ತುಂಬ ಚೆನ್ನಾಗಿ ಪೆಟ್ ಲವರ್ಸ್ ಆಗಿ ನಾವು ನಿಮಗೆ ರೀಲ್ಸ್ಗಳನ್ನ ಕೊಡ್ತೀವಿ. ಆದರೆ ನೀವು ನಮಗೂ ಆಗಲಿ ನಮ್ಮ ಮಕ್ಳಿಗೂ ಆಗಲಿ ತುಂಬಾ ಪ್ರೀತಿ ಕೊಡ್ತಿದ್ದೀರಾ. ಅದ್ರ ಜೊತೆಗೆ ಒಬ್ಬರು ಭಾರ್ಗವಿ ಅಂತ ಬಂದಿದ್ರು, ನಮ್ಮ ಪೆಟ್ ಲವರ್ ಅಂತೆ. ಸೊ ಹುಡ್ಕೊಂಡು ಬಂದಿದ್ರು, ಇಷ್ಟು ದೂರ ಬಂದಿದ್ರು, ಸರ್ಪ್ರೈಸ್ ಆಗಿ ನಮ್ಮ ಮಕ್ಕಳಿಗೆ ತುಂಬ ಗಿಫ್ಟ್ ಎಲ್ಲ ಕೊಟ್ಟರು. ತುಂಬ ಖುಷಿ ಆಯಿತು. ತುಂಬ thanks ಅಂತ ಹೇಳ್ತೀನಿ ಭಾರ್ಗವಿ ಅವ್ರಿಗೆ ಸ್ಪೆಷಲ್ ಆಗಿ. ಹೀಗೆ ಸಪೋರ್ಟ್ ಮಾಡ್ತೀರಿ ನಮಗೂ ನಮ್ಮ ಮಕ್ಳಿಗೂ, ತುಂಬ thanks.
Thank you so much. ತುಂಬ ಖುಷಿ ಆಯಿತು ನೀವು ಬಂದಿದ್ದು ಆ್ಯಂಡ್ ಇಷ್ಟೊಂದು ಪ್ರೀತಿ ತೋರಿಸಿದ್ದು ತುಂಬ ಖುಷಿ ಆಯಿತು. ಇದೇ ರೀತಿ ಪ್ರಾಣಿಗಳ ಮೇಲೆ ಪ್ರೀತಿ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಇಷ್ಟೊಂದೆಲ್ಲ ಗಿಫ್ಟ್ ಕೊಟ್ಟು ಇಷ್ಟೊಂದೆಲ್ಲ ಪ್ರೀತಿ ಕೊಡ್ತಾ ಇರೋ ನಮ್ಮ ಎಲ್ಲ ಫಾಲೋ ಸಬ್ಸ್ಕ್ರೈಬರ್ಸ್ಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಆ್ಯಂಡ್ ನಿಮಗೂ ಸಹ ಇಷ್ಟು ದೂರ ಬಂದು ಮನೆಗೆ ವಿಸಿಟ್ ಮಾಡಿದ್ದೀರಲ್ಲ, ಸೊ thank you ಅಂತ ಹೇಳ್ತಾ ಎಲ್ಲರಿಗೂ ದಯವಿಟ್ಟು ಪೆಟ್ ಮೇಲೆ ಪ್ರೀತಿ ಇರಲಿ. ನಂಗೆ ಗೊತ್ತು ಇವಾಗ ನಾವು ಬರ್ತೀವಿ ನಾವು ಬರ್ತೀವಿ ಅಂತ ಕಮೆಂಟ್ ಹಾಕ್ತೀರಾ, ಬಟ್ ಈ ಆಪರ್ಚುನಿಟಿ ಸಿಗ್ದಾಗ ಖಂಡಿತವಾಗ್ಲೂ ನಾನು ಎಲ್ಲರಿಗೂ ಮನೆಗೆ ಕರ್ಕೊಳ್ಳುವಂಥ ವ್ಯವಸ್ಥೆ ಮಾಡ್ತೀನಿ. I mean ನೋಡೋಕ್ಕೆ ಇಂಟ್ರೆಸ್ಟ್ ಇರೋರಿಗೆ ಅವ್ರ ಜೊತೆ ಎಂಜಾಯ್ ಮಾಡೋದಕ್ಕೆ. ಸೊ ಗೊತ್ತು ಮಕ್ಕಳು ತುಂಬ ಜನ ಕೇಳ್ತಾರೆ ಅಂತ ಹೇಳಿ. ಸೊ ಭಾರ್ಗವಿ ಅವ್ರಿಗೆ ಇಷ್ಟು ದೂರ ಬಂದು ನಮಗೆ ಟೈಮ್ ಕೊಟ್ಟು ಗಿಫ್ಟ್ ಕೊಟ್ಟಿರೋದಕ್ಕೆ thank you. And ಇದೇ ಥರ ಪ್ರೀತಿ ಇರಲಿ ಸದಾ. Thank you so much. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಬಾಯ್.